ನೇಕಾರಿಕೆ ಮೂಲಕ ಬದುಕು ಕಟ್ಟಿಕೊಂಡಿರುವ ದೇವಾಂಗ ಸಮುದಾಯದವರು ಅಳುಕದೆ ಶೈಕ್ಷಣಿಕ ಹಾಗೂ ಸಾಮಾಜಿಕ ಸಮೀಕ್ಷೆಯ ಜಾತಿ ಕಾಲಂನಲ್ಲಿ ದೇವಾಂಗ ಹಾಗೂ ಧರ್ಮ ಕಾಲಂನಲ್ಲಿ ಹಿಂದೂ ಎಂದೇ ಬರೆಯಿಸಿ ಎಂದು ಹೈಕೋರ್ಟ್ ನ್ಯಾಯಮೂರ್ತಿ ವಿ ಶ್ರೀಶಾನಂದ ಸಲಹೆ ನೀಡಿದರು. ಕರ್ನಾಟಕ ರಾಜ್ಯ ದೇವಾಂಗ ನೌಕರರ ಸಂಘವು ರವೀಂದ್ರ ಕಲಾಕ್ಷೇತ್ರದಲ್ಲಿ ಭಾನುವಾರ ಆಯೋಜಿಸಿದ್ದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಸಮುದಾಯಗಳ ಏಳಿಗೆ ದೃಷ್ಟಿಯಿಂದ ಕಾನೂನು ಪ್ರಕಾರ ಸರ್ಕಾರ ಸಮೀಕ್ಷೆ ನಡೆಸಲಿ. ಅದಕ್ಕೆ ನಮ್ಮ ತಕರಾರು ಇಲ್ಲ. ಸಮೀಕ್ಷೆಯಲ್ಲಿ ಎಲ್ಲಾ ಸಮುದಾಯಗಳು ಭಾಗಿಯಾಗಬೇಕು. ಇಪ್ಪತ್ತೈದು ಲಕ್ಷದಷ್ಟು ಜನಸಂಖ್ಯೆ ಇರುವ ದೇವಾಂಗ ಸಮುದಾಯದವರು ಯಾರಿಗೂ ಅಂಜಬೇಕಾಗಿಲ್ಲ. ಸರಿಯಾದ ಮಾಹಿತಿಯನ್ನು ಸಮೀಕ್ಷೆ ವೇಳೆ ಒದಗಿಸಬೇಕು ಎಂದು ಹೇಳಿದರು. ಬಹಳಷ್ಟು ಜಾತಿಯವರಿಗೆ ನಮ್ಮ ಜಾತಿ ಹೆಸರು ಬರೆಯಿಸಲು ಕೀಳರಿಮೆ ಇದೆ. ಇದು ಭಾರತದ ದುಸ್ಥಿತಿ ಎಂದು ಕೂಡ ಹೇಳಬೇಕಾಗುತ್ತದೆ. ದೇವಲ ಮಹರ್ಷಿಯ ಕುಲವಿದು. ಈ ಹೆಮ್ಮೆಯೂ ಸಮುದಾಯಕ್ಕೆ ಇರಲೇಬೇಕು ಎಂದರು. ವಿಧಾನ ಪರಿಷತ್ ಸದಸ್ಯೆ ಉಮಾಶ್ರೀ ಮಾತನಾಡಿ, ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಬಗ್ಗೆ ನಕಾರಾತ್ಮಕ ಮಾತುಗಳ ಬಗ್ಗೆ ಕಿವಿಗೊಡಬಾರದು. ಸಣ್ಣ ಪುಟ್ಟ ದೋಷಗಳು ಇದ್ದೇ ಇರುತ್ತವೆ, ಅವುಗಳನ್ನು ಸರಿಪಡಿಸಲಾಗುತ್ತದೆ. ಸಮುದಾಯವರು ಜಾತಿ ಕಾಲಂನಲ್ಲಿ ಕಡ್ಡಾಯವಾಗಿ ದೇವಾಂಗ ಎಂದು ನಮೂದಿಸಿದರೆ ನಿಖರ ಜನಸಂಖ್ಯೆ ತಿಳಿದು ಮುಂದೆ ಸೌಲಭ್ಯಗಳನ್ನು ಪಡೆಯಲು ಸಹಕಾರಿಯಾಗಲಿದೆ ಎಂದು ಹೇಳಿದರು. ದೊಡ್ಡಬಳ್ಳಾಪುರದ ತಪಸಿಹಳ್ಳಿ ಪುಷ್ಪಾಂಡಜ ಮಹರ್ಷಿ ಆಶ್ರಮದ ದಿವ್ಯಜ್ಞಾನಾನಂದಗಿರಿ ಸ್ವಾಮೀಜಿ ಮಾತನಾಡಿ, ಮಕ್ಕಳಿಗೆ ಶಿಕ್ಷಣ ಕೊಡಿಸಿದರೆ ಅದೇ ನಿಜವಾದ ಆಸ್ತಿ. ಸಮುದಾಯದ ಯುವಕರು ಬರೀ ಹಣ ಮಾಡುವುದನ್ನೇ ಮುಖ್ಯವಾಗಿಸಿಕೊಳ್ಳದೆ ಸಮಾಜದ ಪ್ರಗತಿಗೂ ಕೈ ಜೋಡಿಸಬೇಕು ಎಂದು ಸಲಹೆ ನೀಡಿದರು. ಮಾಜಿ ಶಾಸಕ ಎಂ ಡಿ ಲಕ್ಷ್ಮೀನಾರಾಯಣ, ದೇವಾಂಗ ಸಂಘದ ಅಧ್ಯಕ್ಷ ರವೀಂದ್ರ ಪಿ ಕಲಬುರ್ಗಿ, ವಕೀಲ ಪಿ ಪ್ರಸನ್ನಕುಮಾರ್, ನೌಕರರ ಸಂಘದ ಅಧ್ಯಕ್ಷ ಡಿ ನಾಗೇಶ್ ಕುಮಾರ್, ಜಿ ರಮೇಶ್ ಮಾತನಾಡಿದರು.
ಅಂತ. ಸದಾ ಸ್ಮರಿಸುವಂತೆ ನಾವೆಲ್ಲರೂ ಕೂಡ ಪ್ರಾಯ ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರೂ.
ಪ್ರತಿ ಬಾರಿಯಂತೆ ಈ ಬಾರಿಯೂ ಕೂಡ ಕರ್ನಾಟಕ ರಾಜ್ಯ ದೇವಾಂಗ ನೌಕರರ ಸಂಘದ ವತಿಯಿಂದ ವಿಶೇಷವಾಗಿ ಪ್ರತಿಭಾ ಪುರಸ್ಕಾರವನ್ನ ಮಾಡಿ ಮಾಡಿ ಕರ್ನಾಟಕ ರಾಜ್ಯ ದೇವಾಂಗ ನೌಕರರ ಸಂಘದ ಅಧ್ಯಕ್ಷರು ಮತ್ತೆ ಇನ್ನುಳಿದಂತೆ ಪದಾಧಿಕಾರಿಗಳು ಮತ್ತೆ ನಮ್ಮ ಅತಿಥಿ ಗಣ್ಯರು ಎಲ್ಲರೂ ಕೂಡ ಜೊತೆಗೆ ನಿಂತು ಒಂದು ಸಮೂಹ ಚಿತ್ರಕ್ಕೆ ಜೊತೆಯಾಗಬೇಕು. ಆ ಸಮೂಹ ಚಿತ್ರ ನಡೀತಾ ಇರುತ್ತೆ. ನಿಮ್ಗಳ ಕಡೆಯಿಂದ ಒಂದಷ್ಟು ಚಪ್ಪಾಳೆ ಆಗ್ಲಿ. I know that.
ಎಲ್ಲರಿಗೂ ಶುಭ ನವರಾತ್ರಿಯ ಶಕ್ತಿ ದೇವತೆಯ ಆರಾಧನೆಯ ಶುಭ ಪರ್ವದ ಶುಭಾಕಾಂಕ್ಷೆಗಳನ್ನು ತಿಳಿಸ್ತಾ, ತಾಯಿ ಚೌಡೇಶ್ವರಿಯಲ್ಲಿ ನನ್ನ ಶಿರಸಾಷ್ಟಾಂಗ ನಮನಗಳನ್ನು ಸಲ್ಲಿಸ್ತಾ, ಗಾಯತ್ರಿ ಪೀಠದ ಗುರುಗಳಾಗಿರ್ತಕ್ಕಂಥ ಪರಮಪೂಜ್ಯ ಶ್ರೀ ಶ್ರೀ ದಯಾನಂದಪುರಿ ಮಹಾಸ್ವಾಮೀಜಿಯವರ ಅನುಪಸ್ಥಿತಿಯಲ್ಲಿ ಅವರಿಗೆ ಶಿರಸಾಷ್ಟಾಂಗ ನಮನಗಳನ್ನು ಸಲ್ಲಿಸ್ತಾ, ಸ್ವಲ್ಪವೇ ಸಮಯದಲ್ಲಿ ಈ ಸಭಾಂಗಣದಲ್ಲಿ ಹಾಜರಾಗಿ ತಮಗೆಲ್ಲರಿಗೂ ಕೂಡ ನವರಾತ್ರಿಯ ಶುಭ ಗಳಿಗೆಯ ಆಶೀರ್ವಾದವನ್ನು ಆಶೀರ್ವಚನವನ್ನು ನೀಡ್ತಕ್ಕಂಥ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ದಿವ್ಯಜ್ಞಾನಾನಂದಗಿರಿ ಸ್ವಾಮೀಜಿಯವರ ಪದತಲದಲ್ಲಿ ಶಿರಸಾಷ್ಟಾಂಗ ನಮನಗಳನ್ನು ಸಲ್ಲಿಸ್ತಾ, ಇಳೆ ನಿನ್ನ ದಾನ, ಮಳೆ ನಿನ್ನ ದಾನ, ಬೀಸೋ ಸುಳಿ ಗಾಳಿಯು ನಿನ್ನ ದಾನವಯ್ಯ, ನಿನ್ನ ದಾನವನ್ನುಂಡು ಅನ್ಯರನ್ನ ಪೊಗಳುವ ಪುಣ್ಯಗಳ ನಾಬಿಡೆ ರಾಮನಾಥ ಅಂತ ಹೇಳಿ ದೇವರ ದಾಸಿಮಯ್ಯನವರು ಭಗವಂತನನ್ನ ಸ್ಮರಿಸಿದ ರೀತಿ ಇಂದಿಗೂ ಕೂಡ ಕರ್ಣಗಳಲ್ಲಿ ಯಾವಾಗಲೂ ಕೂಡ ರಿಂಗಣಿಸ್ತಕ್ಕಂಥ ಒಂದು ಸಂದರ್ಭ. ಅಂತಹ ಒಂದು ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಿ ಅದಕ್ಕೆ ಅವಕಾಶ ಮಾಡಿಕೊಂಡಂತ ಮಾಡಿಕೊಟ್ಟಂತಹ ಎಲ್ಲ ಆಯೋಜಕರಿಗೆ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತಾ, ವೇದಿಕೆಯನ್ನ ನನ್ನೊಂದಿಗೆ ಹಂಚಿಕೊಂಡಂತ ಶ್ರೀ ನಾಳಿನ ನಕ್ಷತ್ರಗಳಿದ್ದೀರಿ, ಧ್ರುವ ತಾರೆಗಳಾಗುವಂಥವರಿದ್ದೀರಿ, ಎಲ್ಲರನ್ನೂ ಕೂಡ ಈ ಸಭೆಗೆ ಕರ್ಕೊಂಬಂದಂಥ ಜವಾಬ್ದಾರಿಯನ್ನು ಹೊತ್ತಂತ ಸಂಘದ ಎಲ್ಲ ಪದಾಧಿಕಾರಿಗಳನ್ನ ನೆನೆಸ್ಕೊಳ್ತಾ, ರವೀಂದ್ರ ಕಲಾಕ್ಷೇತ್ರ ಅಂತಂದ್ರೆ ಬೆಂಗಳೂರಿನಲ್ಲಿ ಒಂದು ಸಾಂಸ್ಕೃತಿಕ ಚಟುವಟಿಕೆಗಳ ಪ್ರತೀಕದಂತೆ ಈ ಕಾರ್ಯಕ್ರಮದಲ್ಲಿ ಸಭಾಂಗಣದಲ್ಲಿ ಎಷ್ಟೋ ಜನ ಸಾಧಕರನ್ನ ಇಲ್ಲಿ ಸನ್ಮಾನಿಸಲಾಗಿದೆ. ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಡೆಸಿದ್ದೇವೆ. ಅಂತಹ ಒಂದು ಸಭಾಂಗಣದಲ್ಲಿ ಸತತವಾಗಿ ಇಪ್ಪತ್ತು ವರ್ಷಗಳ ಕಾರ್ಯಕ್ರಮ ಈ ವಿದ್ಯಾರ್ಥಿಗಳನ್ನ ಅವರು ಮಾಡಿದಂತಹ ಸಾಧನೆಯನ್ನ, ಅವರು ಪರೀಕ್ಷೆಗಳಲ್ಲಿ ತೆಗೆದುಕೊಂಡ ಅಂಕಗಳನ್ನ ಭೇಷ್ ಅಂತ ಬೆಂತಟ್ಟ ಕಾರ್ಯಕ್ರಮವನ್ನು ಆಯೋಜಿಸ್ಕೊಂಡು ಬಂದಿದ್ದನ್ನ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ನಡೀತಿದ್ರು ಕೂಡ ಅದನ್ನ ಇಡೀ ವಿಶ್ವಕ್ಕೆ ತಲುಪಿಸ್ತಕ್ಕಂಥ ಗುರುತರ ಜವಾಬ್ದಾರಿಯನ್ನು ಹೊಂದಿರತಕ್ಕಂಥ ಮಾಧ್ಯಮ ಮಿತ್ರರನ್ನು ಕೂಡ ಅಭಿನಂದಿಸ್ತಾ, ಕಾರ್ಯಕ್ರಮದ ಶೀರ್ಷಿಕೆ ಚೆನ್ನಾಗಿದೆ, ನಾಳಿನ ನಕ್ಷತ್ರಗಳು ಅಂತ. ನಂದೊಂದೇ ಒಂದು ಸಲಹೆ, ಈಗಾಗ್ಲೇ ಅವರೆಲ್ಲ ನಕ್ಷತ್ರಗಳು, ನಾಳೆ ತನಕ ಯಾಕೆ ಕಾಯ್ಬೇಕು ಅಂತ. ದೇವತೆಗಳಿಗೆ ವಸ್ತ್ರವನ್ನ ಧಾರಣೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ಬಂದಾಗ ಒಂದು ನಂಬಿಕೆ ಪ್ರಕಾರ ಶಿವನಲ್ಲಿ, ರುದ್ರದೇವರಲ್ಲಿ ಈ ವಿಚಾರ ಪ್ರಸ್ತಾಪವಾದಾಗ ಅದಕ್ಕಾಗಿ ನಾನೊಬ್ಬರನ್ನ ಸೃಷ್ಟಿ ಮಾಡಿಕೊಡ್ತೀನಿ ಅಂತ ಹೇಳಿ ತನ್ನ ಹಣೆಗಣ್ಣಿನಿಂದ ದೇವಲ ಮಹರ್ಷಿಗಳನ್ನ ಸೃಷ್ಟಿಸಿದನು. ಆ ನಂತರ ಅವರು ಮುಂದೆ ವಸ್ತ್ರವನ್ನ ನೇಯುವ ಕಾರ್ಯವನ್ನ ಮಾಡಿದರು. ಹಾಗಾಗಿ ದೇವಲ ಮಹರ್ಷಿಗಳಿಂದ ಉಂಟಾದಂತಹ ಒಂದು ಕುಲ ಅಥವಾ ದೇವರ ಅಂಗದಿಂದ ಬಂದಂತಹ ಒಂದು ಏನು ಜನಸಮೂಹ ಬಂತು, ಆ ಸಮೂಹವನ್ನ ದೇವಾಂಗರು ಅಂತ ಕರೆದರು. ಹೆಮ್ಮೆ ಪಡಬೇಕು, ಯಾಕೆಂದ್ರೆ ನೇರ ನೇರ ನಮ್ಮ ಸೃಷ್ಟಿ ಎಲ್ಲಿಂದ ಆಯಿತು ಅಂತಂದ್ರೆ ಶಿವನ ಮೂರನೇ ಕಣ್ಣಿನಿಂದ ಅಂತ. ಹಾಗಾಗಿ ಭಾರತದ ಇವತ್ತಿನ ದುಸ್ಥಿತಿ ಏನಾಗಿದೆ ಅಂತಂದ್ರೆ ನಮ್ಮತನವನ್ನ ಹೇಳ್ಕೊಳ್ಳಕ್ಕೆ ಕೀಳರಿಮೆ ಬೇಡ. ಯಾಕೆ ಯಾಕೆ ಕೀಳರಿಮೆ? ಸಾಕ್ಷಾತ್ ಶಿವನ ಮೂರನೇ ಕಣ್ಣಿನಿಂದ ಅವತರಿಸಿದಂತಹ ದೇವಲ ಮಹರ್ಷಿಗಳಾಗಿ ಅವರ ಕುಲವನ್ನ ಮಾಡ್ಕೊಂಡ್ ಬಂದಂಥವ್ರು ಕೇವಲ ಇಪ್ಪತ್ತೈದು ಲಕ್ಷದಷ್ಟು ಜನಸಂಖ್ಯೆ ಇದ್ದೀವಿ ಅನ್ನೋ ಒಂದೇ ಕಾರಣಕ್ಕೆ ನಾವು ದೇವಾಂಗದವರು ಅಂತ ಹೇಳ್ಕೊಳ್ಳಕ್ಕೆ ಹೆಮ್ಮೆ ಪಡಬೇಕು. ನೀವು ಯಾರಿಗೂ ನಾವು ಅಂಜಬೇಕಾದ್ದಿಲ್ಲ, ಅಳುಕಬೇಕಾದ್ದಿಲ್ಲ. ಕಾನೂನಿನ ರೀತಿಯ ಅಥವಾ ಭಾರತದಲ್ಲಿರ್ತಕ್ಕಂಥ ಜನಸಂಖ್ಯೆ ಯಾರ್ಯಾರು ಎಷ್ಟೆಷ್ಟಿದ್ದಾರೆ ಅನ್ನೋದು ಒಂದು ಕಾರ್ಯಕ್ರಮದ ದೃಷ್ಟಿಯಿಂದ, ಅವರ ಏಳಿಗೆಗಳ ದೃಷ್ಟಿಯಿಂದ ಸರ್ಕಾರ ಜನಗಣತಿ ನಡೆಸಲಿ, ನಮ್ದೇನು ತಕರಾರಿಲ್ಲ. ಆದರೆ ಅಂತಹ ಸಂದರ್ಭದಲ್ಲಿ ದೇವಾಂಗರು ಅಂತ ಹೇಳ್ಕೊಳ್ಬೇಕಾದಂಥ ಹೆಮ್ಮೆಯ ಸಂಗತಿ ನಿಮಗಿರಬೇಕು. ಆ ದೇವಾಂಗರು ಕೂಡ ಹಿಂದೂ ಸಮಾಜದ ಪ್ರಮುಖರು ಅಂತ ಹೇಳ್ಕೊಳ್ಳೋಕ್ಕೂ ಕೂಡ ಸಂಕೋಚ ನಾಚಿಕೆ ಬೇಡ.
ಇವುಗಳನ್ನ ಮನಸ್ಸಿನಲ್ಲಿ ಇಟ್ಕೊಳ್ತಾ ದೇವಾಂಗದವರ ಕೊಡುಗೆಗಳೇನು ಅಂತಂದ್ರೆ ಬಹಳ ದೊಡ್ಡದಾಗುತ್ತೆ. ವಿಜಯನಗರ ಅರಸರ ಕಾಲದಲ್ಲಿ ವಿಜಯನಗರ ಅರಸರ ಕಾಲದಲ್ಲಿ ಆಗ ಇದ್ದಂತಹ ಕೃಷ್ಣದೇವರಾಯನ ಆಸ್ಥಾನದಲ್ಲಿ ದೇವಾಂಗದವರಿಗೆ ಒಂದು ವಿಶೇಷವಾದ ಸ್ಥಾನವನ್ನು ಕಲ್ಪಿಸ್ಕೊಡ್ತಾರೆ. ಆಗ ಅಲ್ಲಿ ಹಂಪಿಯಲ್ಲಿ ಒಂದು ಗಾಯತ್ರಿ ಪೀಠ ಅಂತ ಹೇಳಿ ಒಂದು ಪ್ರಾರಂಭ ಆಗುತ್ತೆ. ಅಲ್ಲಿಗೆ ನಾವೆಲ್ಲ ತಿಳ್ಕೊಳ್ಬೇಕಾದಂಥದ್ದೇನು ಅಂತಂದ್ರೆ, ನಮ್ಮ ಇವರು ಮಂಜೇಶ್ ಅವರು ಹೇಳಿದ್ರು, ನಾವೆಲ್ಲ ಶಾಕ್ತರು ಅಂತ, ಅಂದ್ರೆ ಶಕ್ತಿ ದೇವತೆಯನ್ನ ಅನುಷ್ಠಾನ ಮಾಡ್ಕೊಳ್ತಕ್ಕಂಥವ್ರು, ಅವರ ಭಕ್ತಿಯನ್ನ ಮಾಡ್ಕೊಳ್ತಕ್ಕಂಥವ್ರು ಅಂತ. ಹಾಗಾಗಿ ಗಾಯತ್ರಿ ಎಂಬ ಶಕ್ತಿಯನ್ನ ಒಂದು ಆ ಅನುಕೂಲಕತೆ ದೃಷ್ಟಿಯಿಂದ ಮತ್ತು ಆಧ್ಯಾತ್ಮಿಕತೆ ದೃಷ್ಟಿಯಿಂದ ನಾವು ಅನುಸರಣೆ ಮಾಡಿ ಆರಾಧನೆ ಮಾಡಬೇಕು ಅಂತ ಹೇಳಿ ಗಾಯತ್ರಿ ಪೀಠವನ್ನ ಕೃಷ್ಣದೇವರಾಯನ ಕಾಲದಲ್ಲಿ ಸ್ಥಾಪಿಸಿ, ಆನಂತರ ಕಾಲಾನುಘಟ್ಟದಲ್ಲಿ ಈ ಕೆಲವರ ಒಂದು ನಮ್ಮ ಮೇಲೆ ಆದಂತಹ ದಾಳಿಯಿಂದ ಸ್ವಲ್ಪ ಕಾಲ ಹಿಂದೆ ಸರದಂತಹ ದೇವಾಂಗರ ಶಕ್ತಿಪೀಠ ನಂತರ ಈಗಿನ ಗುರುಗಳಾಗಿರ್ತಕ್ಕಂಥ ದಯಾನಂದಪುರ ಮಹಾಸ್ವಾಮೀಜಿ ಅವರಿಂದ ಮುಂದುವರಲ್ಪಡ್ತಿದೆ. ಆದ್ದರಿಂದ ನೀವೆಲ್ಲ ಹೆಮ್ಮೆಯಾಗಿ ಹೇಳ್ಕೊಳ್ಬೇಕು, ನಾವು ಗಾಯತ್ರಿ ಉಪಾಸಕರು ಅಂತ. ಹೆಚ್ಚೇನು ಸ್ನೇಹಿತರೆ, ಅಮೆರಿಕದಂಥ ದೇಶದಲ್ಲಿ ಏನೂ ಗೊತ್ತಿಲ್ಲದೆ ಇದ್ದಂತಹವರು ಗಾಯತ್ರಿ ಮಂತ್ರದ ಮಹಿಮೆಯನ್ನ ತಿಳಿದುಕೊಂಡು ಅದು ಉಚ್ಚಾರ ಮಾಡುವಾಗ ನಾಲಿಗೆ ಬಾಯಿನ ಭಾಗದಲ್ಲಿ ಎಲ್ಲೆಲ್ಲಿ ತಗಲುತ್ತದೆ ಅನ್ನೋದನ್ನು ನೋಡ್ಕೊಳ್ತಾ, ಅಂತಹ ಸಂದರ್ಭದಲ್ಲಿ ಉಂಟಾಗಿರ್ತಕ್ಕಂತಹ ಅದು ನೇರ ನೇರ ಮಿದುಳಿಗೆ ಸಂಬಂಧಪಟ್ಟು ಅದನ್ನ ಚೋದಕ ರೀತಿಯಲ್ಲಿ ಉತ್ತೇಜಿಸುತ್ತಾ ನಮ್ಮ ಜ್ಞಾನವನ್ನ ಹೆಚ್ಚು ಮಾಡುವುದರಲ್ಲಿ ವಿ ವೈಜ್ಞಾನಿಕ ಆಧಾರದಲ್ಲಿ ಸಂ ಅದರ ಬಗ್ಗೆ ಸಂಶೋಧನೆ ಮಾಡಿ ಇವತ್ತಿನ ದಿವಸ ಇಡೀ ವಿಶ್ವಕ್ಕೆ ಇದನ್ನು ಮಾಡಿ ಅಂತ ಒಬ್ಬ ಅಮೆರಿಕನ್ ಹೇಳುವಾಗ ಗಾಯತ್ರಿ ಪೀಠದಲ್ಲಿ ಬಂದು ಗಾಯತ್ರಿ ಉಪನ್ ಉಪನ್ಯಾಸಕರಾಗಿ ನಾವು ಗಾಯತ್ರಿಯನ್ನು ಉಪನ್ಯ ಉಪಾಸನೆ ಮಾಡ್ತಾ ಇರ್ತಕ್ಕಂಥ ದೇವಾಂಗದವರು ಹಿಂದೆ ಬೀಳೋದು ಎಷ್ಟು ಸರಿ. ಹಾಗಾಗಿ ಧೈರ್ಯದಿಂದ ಹೆಮ್ಮೆಯಿಂದ ಪ್ರತಿಯೊಬ್ಬರೂ ಕೂಡ ಗಾಯತ್ರಿ ಉಪಾಸನೆಯನ್ನ ಮಾಡಿ ಅದರ ನೇರ ನೇರ ಫಲ ಇವತ್ತು ತೆಗೆದುಕೊಳ್ತಿರ್ತಕ್ಕಂಥ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿನಲ್ಲಿರ್ತಕ್ಕಂಥ ಹುಡುಗರ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಇದು ಹೀಗೆ ಆಗಲಿ, ನೂರು ಇನ್ನೂರಾಗ್ಲಿ, ಇನ್ನೂರು ಸಾವಿರವಾಗ್ಲಿ, ಸಾವಿರ ಲಕ್ಷವಾಗ್ಲಿ, ಲಕ್ಷ ಲಕ್ಷೋಪ ಲಕ್ಷೋಪಾದಿಯಲ್ಲಿ ಎಲ್ಲ ಹುಡುಗರಿಗೆ ಅದನ್ನು ಅವಕಾಶ ಮಾಡ್ತಕ್ಕಂಥ ಅವಕಾಶವನ್ನ ಎರಡು ಸಾವಿರ ರೂಪಾಯಿ ಅಂತ ಹೇಳಿದ್ದಾರೆ ಇವತ್ತು. ಅದು ಕೇವಲ ದ್ಯೋತಕ. ಸಂಘಕ್ಕೆ ಒಂದು ದಿನ ಬರಲಿ, ನೀವು ಸನ್ಮಾನ ಮಾಡೋರ್ದು ಜಾಸ್ತಿನೋ ನಮ್ಮ ಪ್ರತಿಭಾ ಪುರಸ್ಕಾರ ಕೊಡ್ತಕ್ಕಂಥ ಪ್ರತಿಭೆಗಳು ಜಾಸ್ತಿನೋ ಅಂತಕ್ಕಂತಹ ಒಂದು ಚಾಲೆಂಜ್ ಉಂಟಾಗ್ಲಿ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಬಿಟ್ಟು ಹೋಗುವಂಥ ಅನೇಕ ಮಕ್ಕಳಿರ್ತವೆ, ಹಾಗಾಗದೇ ಇರಲಿ ಅಂತ ನಾನು ಹಾರೈಸ್ತೇನೆ. ಒಳ್ಳೆಯ ವಿದ್ಯಾಭ್ಯಾಸಗಳನ್ನು ಮಾಡ್ತಾ ಒಳ್ಳೆಯ ಪದವಿಗಳನ್ನು ಪಡ್ಕೊಳ್ತಾ ನಾಡು ಮೆಚ್ಚುವಂತಹ, ರಾಷ್ಟ್ರ ಮೆಚ್ಚುವಂತಹ ಪ್ರಜೆಗಳಾಗಿ ನಿರ್ಮಾಣ ಆಗಲಿ ಅಂತ ನಾನಾದರೂ ಹಾರೈಸ್ತೇನೆ. ಅವರ ಹಿಂದೆ ಕಷ್ಟಪಟ್ಟು ಪೋಷಕರು ಬಹಳ ಸಾಕ್ತಿರ್ತಾರೆ. ಆ ಪೋಷಕರ ಕನಸುಗಳನ್ನು ಕೂಡ ಅರ್ಥ ಮಾಡಿಕೊಂಡ್ರೆ ಮಕ್ಕಳು ಬಹಳ ಒಳ್ಳೆಯದು. ಇತ್ತೀಚಿನ ಆಧುನಿಕ ಜಗತ್ತಿನ ಅನೇಕ ವಿಚಾರಗಳಿಗೆ ಮಕ್ಕಳು ಮಾರು ಹೋಗದೆ ಎಲ್ಲವೂ ಕೂಡ ಇತಿಮಿತಿಯಲ್ಲಿ ಇರಿಸಿಕೊಂಡು ನಿಮ್ಮ ಭವಿಷ್ಯಕ್ಕೆ ಧಕ್ಕೆ ಮಾಡಿಕೊಳ್ಳದೆ ನೀವು ಮುಂದೆ ಸಾಗೋದು ನಿಮ್ಮ ಮತ್ತು ನಿಮ್ಮ ಕುಟುಂಬದ ಹಿತಕ್ಕೆ ಬಹಳ ಮುಖ್ಯ ಆಗ್ತದೆ ಅಂತಕ್ಕಂಥದ್ದು ಕೂಡ ನೀವು ಯೋಚನೆಯನ್ನ ಮಾಡಬೇಕು. ಹಾಗೆ ಪೋಷಕರು ಕೂಡ ಮಕ್ಕಳ ಬಗ್ಗೆ ವಿಶೇಷವಾದ ಗಮನವನ್ನು ಕೂಡ ಕೊಡಬೇಕು ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಬಯಸ್ತೇನೆ. ಅಲ್ಲದೆ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗೋದು ಬೇಡ ಅಂತಲೇ ಇದ್ದೀನಿ. ಕಾರಣ ಇಷ್ಟೇ, ಎರಡು ಗಂಟೆಗೆ ಥಿಯೇಟರ್ ಬಿಟ್ಕೊಡ್ಬೇಕು ಅಂತ ಹೇಳಿದ್ರೆ ಮಕ್ಕಳು ಕಾಯ್ತಾ ಇದ್ದಾವೆ, ಮಕ್ಕಳ ಮನಸ್ಸಿಗೆ ನೋವು ಆಗಬಾರ್ದು ಮತ್ತು ಈ ಕಾರ್ಯಕ್ರಮ ಮಕ್ಕಳದೇ ಕಾರ್ಯಕ್ರಮವಾಗಬೇಕೇ ಹೊರತು ನಮ್ಮಂಥ ನಾಯಕರುಗಳ ಕಾರ್ಯಕ್ರಮ ಆಗಬಾರ್ದು. ಸೊ ಹಾಗಾಗಿ ವೇದಿಕೆನ ಬಿಟ್ಕೊಡುವಂತಹ ಉದ್ದೇಶ ಇರೋದ್ರಿಂದ ಸಮಯದ ಅರಿವನ್ನು ಅರಿತು ನಾನು ಒಂದು ಮಾತನ್ನ ತಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಸರ್ಕಾರ, ಸಿದ್ದರಾಮಯ್ಯರ ನೇತೃತ್ವದ ಸರ್ಕಾರ, ಮನಮೋಹನ್ ಸಿಂಗ್ ಅವರು ಏನು ಎರಡ್ ಸಾವಿರದ ಹದಿಮೂರರ ನಂತರದಲ್ಲಿ ಈ ಸರ್ವೆ ಕಾರ್ಯವನ್ನ ದೇಶದಾದ್ಯಂತ ಮಾಡಬೇಕು, ಆರ್ಥಿಕವಾಗಿ, ಸಾಂ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಯಾವ ಸ್ಥಿತಿಯಲ್ಲಿದ್ದಾನೆ, ಯಾವ ಕುಟುಂಬ ಯಾವ ಸ್ಥಿತಿಯಲ್ಲಿದೆ ಅನ್ನತಕ್ಕಂಥದ್ದನ್ನ ತಿಳ್ಕೊಳ್ಳಿಕ್ಕೆ ಒಂದು ಸಮೀಕ್ಷೆಯನ್ನ ಮಾಡ್ತಕ್ಕಂಥದ್ದಾದಾಗ ಕೆಲವು ಲೋಪದೋಷಗಳಿದೆ ಅಂತ ವಿಪಕ್ಷದವರು ಹೇಳಿದಂತಹ ಸಂದರ್ಭದಲ್ಲಿ ಮತ್ತೊಮ್ಮೆ ಈ ಸರ್ವೆಯನ್ನ ಕೆಲವು ದಿನಗಳ ಕಾಲ ಉಳಿದಂತಹ ಆ ಆಕ್ಷೇಪಗಳಿಗೆ ಯಾವುದು ಉಳಿದು ಹೋಗಿದೆ ಆ ಸಮುದಾಯಗಳು ಅಥವಾ ನಮ್ಮಲ್ಲೇ.
ನೆರವೇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಪುಟಾಣಿ ಮಕ್ಕಳು ಈ ಒಂದು ವ್ಯವಸ್ಥೆಯಲ್ಲಿ ಈಗ ತಾನೇ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರು ಆಶೀರ್ವಚನ ಕೊಡಲಿಕ್ಕೆ ಬಂದಿರತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಹರಗುರು ಚರಮೂರ್ತಿಗಳಾಗಿರ್ತಕ್ಕಂಥ ದಿವ್ಯ ಜ್ಞಾನಾನಂದ ಸ್ವಾಮೀಜಿಗಳೇ ಹಾಗೂ ಐದು ಕ್ಯಾಟಗರಿ ಕೆ ಎಸ್ ಸೇರಿದಂತೆ I A S, I P S, I R S, I F S ನಾಲ್ಕು ಯಾವುದೇ ಕಾರಣಕ್ಕೂ ಕೂಡ ಮರೆಯಬಾರ್ದು ಅಂತಕ್ಕಂಥದ್ದನ್ನು. ನನಗೊಂದು ದುಃಖ ಆಯಿತು ಮೊನ್ನೆನೆ. ನಮ್ಮ ನಾಡಿನ ಒಬ್ಬ ಉತ್ತಮ ಸಾಹಿತಿಗಳು ಒಂದು ವಿಲ್ ಮಾಡಿ ಹೋಗ್ಬಿಟ್ರು. ಯಾವುದೇ ಕಾರಣಕ್ಕೂ ಕೂಡ ಮಾತು ಬಂಧುಗಳೇ, ಆ ದೃಷ್ಟಿಯಿಂದ ಈ ಮಟ್ಟಕ್ಕೆ ಬಂದಿರತಕ್ಕಂಥ ನಮ್ಮ ಪುಟಾಣಿ ಮಕ್ಕಳು ಮುಂದಿನ ಭವಿಷ್ಯದ ಹಾದಿಯನ್ನ ಏನಿವತ್ತು ಕೇವಲ ವಿದ್ಯೆ ಅಂತಕ್ಕಂಥದ್ದಲ್ಲ, ಸಂಸ್ಕಾರ, ಸಂಸ್ಕಾರವನ್ನು ಕಲಿತಕ್ಕಂಥ ಒಂದು ವ್ಯವಸ್ಥೆ ಒಳಗಡೆ ಹೋಗ್ಬೇಕು ಅಂತಕ್ಕಂಥ ಒಂದು ದೃಷ್ಟಿಯಿಂದ ದೇವಾಂಗ ನೌಕರರ ಒಂದು ಸಂಘಟನೆ ಇವತ್ತು ಬೃಹದಾಕಾರವಾಗಿ, ಏಕೆಂದರೆ ಈಗಾಗಲೇ ಸುಮಾರು ಇಪ್ಪತ್ತು ವರ್ಷಗಳಿಂದ ಹತ್ತಾರು ಕೋಟಿ ರೂಪಾಯಿ ಹಣವನ್ನ ಹೃದಯ ಶ್ರೀಮಂತಿಕೆ ದಾನಿಗಳಿಂದ ತೆಗೆದುಕೊಂಡು ಇವತ್ತು ತೆಗೆದುಕೊಂಡ್ತಕ್ಕಂಥ ಒಂದು ಕಾರ್ಯಕ್ರಮ ಅಷ್ಟಿಷ್ಟಲ್ಲ. ನಿನ್ನೆ ತಾನೇ ನಾವು ಕಾರ್ಯಕ್ರಮದ ರೂಪುರೇಷೆಯನ್ನು ಮಾಡುವಂಥ ಕಾಲದಲ್ಲಿ ನಾನು ಹೇಳಿದೆ, ಯಾಕೆ ಅಂತ ಅಂದ್ರೆ ದೂರ ದೂರದಿಂದ ಬೀದರಿಂದ ಚಾಮರಾಜನಗರವರೆಗೂ ಕೂಡ ಮಠ ಮಕ್ಕಳು ಬಂದಿರ್ತಾರೆ. ನಾವು ಸಮಯವನ್ನ ಯಾವುದೇ ಕಲಿತಕ್ಕಂಥದ್ದಲ್ಲ, ದಯಮಾಡಿ ಅವ್ರನ್ನ ಸೂಕ್ತ ಸಮಯದಲ್ಲಿ ವಾಪಸ್ ಕಳಿಸ್ಬೇಕು ಅಂತಕ್ಕಂಥ ಒಂದು ದೃಷ್ಟಿಯಿಂದ ಆ ಹಿನ್ನೆಲೆ ಜಾಸ್ತಿ ಮಾತನಾಡ್ಲಿಕ್ಕೆ ಹೋಗಲ್ಲ. ಬಂಧುಗಳೇ, ಏನು ನಾವು ಕಷ್ಟಪಟ್ಟು ಬೆಳೆಸಿರ್ತಕ್ಕಂಥ ನಮ್ಮ ಪುಟಾಣಿ ಮಕ್ಕಳ ಒಂದು ಭವಿಷ್ಯವನ್ನ ಇವತ್ತು ದೇವಾಂಗ ನೌಕರರ ಸಂಘ ಎತ್ತಿಡಲಿ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಸ್ವಾರ್ಥಕ್ಕೋಸ್ಕರ ಅಧಿಕಾರವನ್ನು ನೀಡತಕ್ಕಂಥದ್ದು ಬೇಡ. ದಯಮಾಡಿ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ಸ್ವಾರ್ಥ ಬೇಡ. ಮುಂದಿನ ದಿನಮಾನಗಳಲ್ಲಿ ನೀವು ಯಾವುದೇ ಅಧಿಕಾರಿಗಳಾಗಿ ವಿಧಾನಸೌಧದಲ್ಲಿ ಕೊಡ್ತಿರೋ, ಸೆಕ್ರೆಟರಿಯೇಟ್ನಲ್ಲಿ ಕೊಡ್ತಿರೋ ಅಥವಾ ಉಚ್ಚ ನ್ಯಾಯಾಲಯದಲ್ಲಿ ನ್ಯಾಯಾಧೀಶ ಆಗ್ತಿರೋ ಗೊತ್ತಿಲ್ಲ, ಸಮಾಜಕ್ಕೋಸ್ಕರ ನೀವು ತ್ಯಾಗ ಮಾಡಬೇಕು ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನ ಇವತ್ತು ನಿಮ್ಮೆಲ್ಲರಿಗೂ ಕೂಡ ಮಾಡ್ತಕ್ಕಂಥ ಒಂದು ದೃಷ್ಟಿನಲ್ಲಿ ಈ ಸಮುದಾಯ ಬೆಳಿಬೇಕು. ಇವತ್ತು ನನಗನ್ನಿಸ್ತಾ ಇದೆ, ಇವತ್ತು ಉನ್ನತ ಮಟ್ಟದ ಮುಂದುವರೆದಿರ್ತಕ್ಕಂಥ ಜನಾಂಗಗಳ ಮಧ್ಯದಲ್ಲಿ ನಾವು ನುಗ್ಗಬೇಕಾದ್ರೆ ಖಂಡಿತವಾಗಿ ಕೂಡ ಶಕ್ತಿಯುತವಾಗಿರ್ತಕ್ಕಂಥ ಸಮಾಜವನ್ನ ಕಟ್ಟಲಿಕ್ಕೆ ನಾವೆಲ್ಲರೂ ಕೂಡ ಮುಂದಾಗಬೇಕು.
ಈಗಾಗಲೇ ನಾವು ಅಖಿಲ ಭಾರತ ಮಟ್ಟದ ಒಂದು ಸಮಾವೇಶವನ್ನು ನವೆಂಬರ್ ಇಪ್ಪತ್ತೊಂಬತ್ತು ಮೂವತ್ತರಂದು ಜಗದ್ಗುರು ದಯಾಪುರಿ ಮಹಾಸ್ವಾಮಿಗಳ ರಜತ ತುಲಾಭಾರ ಮತ್ತು ಅಖಿಲ ಭಾರತ ಮಟ್ಟದ ಒಂದು ದೊಡ್ಡ ಸಮಾವೇಶವನ್ನು ಇಲ್ಲಿ ನಾವು ಬೆಂಗಳೂರೊಳಗೆ ತೊಂಬತ್ತೆಂಟರಾಗ ಆಚರಿಸಿದ್ವಿ. ಅದೇ ಮಾದರಿಯೊಳಗೆ ನವೆಂಬರ್ ಇಪ್ಪತ್ತೊಂಬತ್ತು ಮತ್ತು ಮೂವತ್ತರಂದು ಆಚರಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಈಗಾಗಲೇ ಹಮ್ಮಿಕೊಂಡಿದ್ದಾಗಿದೆ. ಆ ಕಾರಣ ಆ ಒಂದು ವ್ಯವಸ್ಥೆಗೆ ತಾವೆಲ್ಲರೂ ಕೂಡ ಸಹಕರಿಸಿ ಆ ಒಂದು ಸಮಾವೇಶವನ್ನು ಕೂಡ ತಾಯಿ ಬನಶಂಕರಿ ಸನ್ನಿಧಾನ, ಬಾಗಲಕೋಟೆ ಜಿಲ್ಲೆಯ ಬದಾಮಿ ಮತಕ್ಷೇತ್ರದ ತಾಯಿ ಬನಶಂಕರಿಯ ಸನ್ನಿಧಾನದೊಳಗೆ ಒಂದು ಸಮಾವೇಶವನ್ನು ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆಯನ್ನು ಕೂಡಿಸಿ ಒಂದು ಸಮಾವೇಶವನ್ನು ಆಯೋಜಿಸತಕ್ಕಂಥ ಎಲ್ಲರೂ ಕೂಡ ಹಿರಿಯರು ಜಗದ್ಗುರುಗಳಾಗಿ ಒಂದು ನಿರ್ಣಯ ಮಾಡಲಾಗಿದೆ. ಆ ಒಂದು ನಿರ್ಣಯಕ್ಕೆ ತಾವೆಲ್ಲರೂ ಕೂಡ ಬದ್ಧರಾಗಿ ಆ ಒಂದು ಸಮಾವೇಶವನ್ನ ಯಶಸ್ವಿಯಾಗಿ ಗೊಳಿಸಬೇಕು ಅಂತಕ್ಕಂಥ ಕೋರಿಕೆಯನ್ನು ಆ ಸಮಿತಿ ಅಧ್ಯಕ್ಷನಾಗಿ ತಮ್ಮಲ್ಲಿ ತುಂಬ ಮನವರಿಕೆ ಮಾಡ್ಕೊಳ್ತಾ ಇದ್ದೇನೆ. ತದನಂತರ ಈ ಇವತ್ತಿನ ನಡೀತಕ್ಕಂಥ ಒಂದು ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಸಮೀಕ್ಷೆ.
ರಾಜ್ಯಾದ್ಯಂತ ನಾನೂರಕ್ಕೂ ಹೆಚ್ಚು ಮಕ್ಕಳನ್ನು ಕರೆಸಿ, ಪ್ರತಿಭೆಗಳನ್ನು ಗುರುತಿಸಿ, ಅವರನ್ನ ಇಲ್ಲಿವರೆಗೂ ಕರೆತಂದು ಮುಂದಿನ ಹಾದಿಗೆ ಅವ್ರನ್ನ ಬೆಳಗಿಸುವಂತಹ ಕೆಲಸ ಮಾಡಿರುವಂತಹ ನೌಕರರ ಸಂಘ, ದೇವಾಂಗ ಸಮಾಜ ನಿಜವಾಗ್ಲೂ ಅಣ್ಣನ ಕೆಲಸವೇ ಮಾಡಿದೆ. ನಮ್ಮ ಇಡೀ ಸಮಾಜದಲ್ಲಿ ಇಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಮಾಡುವಂತಹ ದೇವಾಂಗದ ಸಮಾಜದ ಈ ಕೆಲಸ ಬಹಳ ಅವಿಸ್ಮರಣೀಯ. ನಿಮ್ಮೆಲ್ಲರಿಗೂ ಕೂಡ ಆ ದೇವರು ಅತ್ಯಂತ ಹೆಚ್ಚು ಆಶೀರ್ವಾದಗಳನ್ನ, ಅಭಿನಂದನೆಗಳನ್ನ ನೀಡಲಿ ಅಂತ ಹೇಳ್ತಾ, ಮಕ್ಕಳಿಗೋಸ್ಕರ ಬಹಳಷ್ಟು ಮಾತುಗಳನ್ನ ಹಿರಿಯರು ಈಗಾಗಲೇ ಆಡಿದ್ದಾರೆ. ಹೇಗೆ ಓದಬೇಕು, ವಿದ್ಯಾರ್ಥಿಗಳ ಅರ್ಜನೆ ಹೇಗಿರಬೇಕು, ಹೇಗೆ ಅವರ ಜೀವನ ಇರಬೇಕು, ಹೇಗೆ ಅವರ ಗಮನ ಇರಬೇಕು.
ಅವೆಲ್ಲ ಬಹಳಷ್ಟು ನಾವು ಮಾತುಗಳನ್ನ ಕೇಳ್ತೀವಿ. ಎರಡು ಮೂರು ಉದಾಹರಣೆಗಳನ್ನ ನಾನು ಪ್ರಸ್ತುತಪಡಿಸಿ ನಾನು ಕೆಲವೊಂದು ಮಾತುಗಳನ್ನ ಹಂಚ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ವಿಷ್ಣುಗುಪ್ತ ಅಂತ ಒಬ್ಬ ವಿದ್ಯಾರ್ಥಿ, ಚಾಣಕ್ಯ ಅಂತ ಆತನ ಹೆಸರು. ತಂದೆಯನ್ನ ಕಳ್ಕೊಂಡ, ಆಸ್ತಿ ಐಶ್ವರ್ಯಗಳನ್ನ ಇದ್ದಂತಹ ಪುಟ್ಟ ಮನೆ ಕೂಡ ರಾಜನ ದುರ್ವಿರೀಣದಿಂದ ಅದು ಹೋಯಿತು, ಏನೂ ಉಳಿಲಿಲ್ಲ. ಕಡೆಗೆ ತನ್ನ ತಾಯಿ ಇಲ್ಲ, ತಂದೆ ಇಲ್ಲ, ಏನೂ ಇಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಅವನ ಪ್ರಾಣವೂ ಹೋಗುತ್ತೆ ಅನ್ನುವ ನಿಟ್ಟಿನಲ್ಲಿ ಅವನೊಬ್ಬ ವಿದ್ಯಾರ್ಥಿ ಪಾಟಲಿಪುತ್ರಕ್ಕೆ ಹೋಗ್ಬೇಕಿತ್ತು. ಅವನ ಯೋಚನೆ ಹೇಗಿತ್ತು ಅಂತ ಹೇಳಿ, ಟೆಂತ್ ವಿದ್ಯಾರ್ಥಿಗಳಿದ್ದೀರಾ, ಪಿ ಯು ಸಿ ಇದ್ದೀರಾ, degree holders, P H D ಎಲ್ಲರೂ ನಾವಿದ್ದೀವಿ. ನಮಗೆ ಬೇಕಾಗಿರ್ತಕ್ಕಂಥದ್ದು ಮಾರ್ಕ್ಸ್ ನಾವೆಲ್ಲ ಪಡ್ಕೊಳ್ತಾ ಇದ್ದೀವಿ, ಅಬೌವ್ ನೈಂಟಿ ಎಲ್ಲ ನಾವೆಲ್ಲ ಕುಳಿತಿದ್ದೇವೆ. ಜನಾರ್ದನ್ ರವರು ಹೇಳಿದಂತಹ ಮಾತು ಬಹಳ ಚೆನ್ನಾಗಿತ್ತು. ಪ್ರೆಸೆಂಟ್ ಸಿಚುಯೇಷನ್ನಲ್ಲಿ ಹೇಗೆ ಯೋಚನೆ ಮಾಡಬೇಕು ಒಬ್ಬ ವಿದ್ಯಾರ್ಥಿ. ಗುರುಕುಲಗಳಲ್ಲಿ ವಿದ್ಯಾರ್ಥಿಯ ವೈಭವವನ್ನ ಹೇಳುವಂತಹ ಒಂದೇ ವಾಕ್ಯ ವಿದ್ಯಾ ದದಾತಿ ವಿನಯಂ ಅಂತ ಹೇಳ್ಕೊಡ್ತಾರೆ. That is education which gives humbleness ಅಂತ ಹೇಳಿ. If there is no humbleness, ಕಲಿಯುವ ಆಸಕ್ತಿ, ನಾನು ಕಲಿಬೇಕು. ಅಲ್ಲೊಬ್ಬ ಹೆಣ್ಣು ಮಗಳು, ಇಲ್ಲೊಬ್ಬ ಹುಡುಗ ಇದ್ನಂತ, ಸ್ವಾಮೀಜಿ ನೀವು ಹೇಳ್ತಿರೋದು ತಪ್ಪು, ಇದು ಹೀಗಲ್ಲ ಹೀಗೆ ಅಂತ ಹೇಳಿದಾಗ ನೀನ್ ಯಾರು ನನಗೆ ಹೇಳಕ್ಕೆ ಅಂತ ನಾವು ಹೇಳಬಾರ್ದು. ಹೌದಾ, ತಿದ್ಕೊಳ್ತೇನೆ, ಸರಿ ಮಾಡ್ಕೊಳ್ತೇನೆ. ಇದು ಎಜುಕೇಶನ್ನ ವ್ಯಾಲ್ಯೂ. ಎಜುಕೇಶನ್ ಅಂದ್ರೆ ನನಗೆ ಗೊತ್ತಿದೆ, ನನಗೆ ತಿಳಿದಿದೆ, ನಾನೆಲ್ಲ ತಿಳ್ಕೊಂಡಿದ್ದೇನೆ, ಅದೆಲ್ಲ ತಿಳಿಯುವಷ್ಟು ಎಷ್ಟಿದೆ, ಎಷ್ಟು ಬಹಳಷ್ಟು ತಿಳ್ಕೊಳ್ಳೋದಿದೆ, ಅದನ್ನ ಅರ್ಥ ಮಾಡ್ಕೊಳ್ಳೋದನ್ನ ಎಜುಕೇಶನ್ ಅಂತ ಹೇಳ್ತೀವಿ. ದೇವಾಂಗ ಸಮಾಜ ನಮ್ಮ ಮಕ್ಕಳೆಲ್ಲವನ್ನೂ ಕೂಡ ಕರೆದು ಗುರುತಿಸ್ತಾ ಇದೆ. ನಮ್ಮದೊಂದು ಸ್ವಾರ್ಥ ಇದೆ. ಈ ಮಗ್ಗ ನೇಯುವವರು ನಾವು ನೋಡ್ಬೇಕು ಇಡೀ ರಾಜ್ಯದಲ್ಲಿ ಹೇಗಿದೆ ಅವರ ಸ್ಥಿತಿ ಅಂತ ಹೇಳಿ. ನೇಕಾರ ಹಳ್ಳಿ, ಗಲ್ಲಿ, ನಗರ, ದೂರ ದೂರದ ಪ್ರದೇಶಗಳಲ್ಲಿ ಸ್ವಾಮೀಜಿಗಳಾದಂಥವ್ರು ನಾವು ನೋಡ್ತೀವಿ ನೇಕಾರನ್ನ. ಕೈಮಗ್ಗ ಇವತ್ತು ಪವರ್ ಲೂಮ್ಸ್ ಆಗ್ತಿದೆ. ಆದರೂ ಕೂಡ ಎಲ್ಲೋ ಧರ್ಮಾವರಂನಲ್ಲಿ, ಎಲ್ಲೋ ಯಲಹಂಕದಲ್ಲಿ, ಎಲ್ಲೋ ಬಾಗಲಕೋಟೆಯಲ್ಲಿ, ಎಲ್ಲೋ ಮಧ್ಯ ಕರ್ನಾಟಕದಲ್ಲಿ ರೇಷ್ಮೆ ರೇಟು ಹಾಗೆ ಹೀಗಾಗ್ಬಿಟ್ರೆ ನೇಕಾರರ ಮನೆಗಳಲ್ಲಿ ಸ್ಥಿತಿ ಹೇಗಿರುತ್ತೆ? ಅದಕ್ಕೋಸ್ಕರ ನಾವು ನೇಕಾರರ ಮಕ್ಕಳನ್ನ, ದೇವಾಂಗ ಸಮಾಜದ ಮಕ್ಕಳನ್ನ ಒಂದು ಕೂಗನ್ನ ಕೊಡ್ತಾ ಇದ್ದೀವಿ. ಇದನ್ನ ಅರ್ಥ ಮಾಡ್ಕೊಳ್ಳಿ, ಪ್ಲೀಸ್ ಅಂಡರ್ಸ್ಟ್ಯಾಂಡ್ the situation ಅಂತ ಹೇಳಿ ಈ ಕಾರ್ಯಕ್ರಮದ ಉದ್ದೇಶ.
ಅಧಿಕಾರವನ್ನು ಸ್ವೀಕರಿಸಿದ್ದೇನೆ. ಹಾಗಾಗಿ ಈಗ ಹೊಸದಾಗಿ ನಾವು ಒಂದು ಪ್ರತಿಭಾನ್ವೇಷಣಾ ನಿಧಿಯನ್ನ ಸ್ಥಾಪಿಸಲಾಗಿದೆ. ಇದಕ್ಕೆ ಮುಖ್ಯ ಕಾರಣಕರ್ತರು ಡಾಕ್ಟರ್ ಜಿ ರಮೇಶ್ ರವರು. ಆ ಪದಗ್ರಹಣ ಸಮಾರಂಭದಲ್ಲಿ ಅವರು ನಮಗೆ ಒಂದು ಲಕ್ಷವನ್ನ ನೀಡಿದ್ದಾರೆ. ಈ ಒಂದು ಪ್ರತಿಭಾನ್ವೇಷಣಾ ನಿಧಿ ಇದರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನಾವು ಪ್ರತಿ ಮಿನಿಮಮ್ ಒಂದು ಲಕ್ಷವನ್ನು ನಾವು ದಾನಿಗಳಿಂದ ಪಡೆದುಕೊಳ್ತೇವೆ. ಅದನ್ನ ಎಫ್ ಡಿ ಇಟ್ಟು ಅದರಿಂದ ಬರುವ ಇಂಟ್ರೆಸ್ಟ್ಗಳಲ್ಲಿ ಪ್ರತಿಭಾ ಪುರಸ್ಕಾರವನ್ನ ಹೊರತುಪಡಿಸಿ, ಈಗ ನಾವು ಮಾಡ್ತಿದ್ದೀವಲ್ಲ ಈಗ ಪ್ರತಿಭಾ ಪುರಸ್ಕಾರ, ಇದನ್ನ ಹೊರತುಪಡಿಸಿ ಉಳಿದ ವಿದ್ಯಾಭ್ಯಾಸಕ್ಕಾಗಿ ನಾವು ಆ ಒಂದು ಹಣವನ್ನ ಖರ್ಚು ಮಾಡಲಿದ್ದೇವೆ. ಅದು ಹೇಗೆ ಅಂತ ಹೇಳಿದ್ರೆ, ಸ್ಕಾಲರ್ಶಿಪ್ ಅನ್ನ ಕೊಡುವಂಥದ್ದಾಗಿರ್ಬೋದು, ಅತಿ ಹಿಂದುಳಿದವರಿಗೆ ಸ್ಕಾಲರ್ಶಿಪ್ ಕೊಡೋದಾಗಿರ್ಬೋದು, ಅಥವಾ ಅವರ ಎಜುಕೇಶನ್ಗೆ ಏನಾದರೂ ಪ್ರಾಬ್ಲಮ್ಸ್ ಆದರೆ ಅವರಿಗೆ ನಾವು ನೆರವನ್ನು ನೀಡುವುದು, ಇದನ್ನೆಲ್ಲ ನಾವು ವೆರಿಫೈ ಮಾಡಿಬಿಟ್ಟು ಅಂಥವರಿಗೆ ನೀಡಬೇಕು ಅಂತ ಹೇಳಿ ಅನ್ಕೊಂಡಿದ್ದೀವಿ. ಈಗ ಆಲ್ರೆಡಿ ನಾವು ಈಗ ಹೇಳಿದ ಪ್ರಕಾರ ಡಾಕ್ಟರ್ ನಾಗರಾಜ್ರವರು ಸಹ ಒಂದು ಲಕ್ಷವನ್ನು ಕೊಡ್ತೀನಿ ಅಂತ ಹೇಳಿ ಅವರು ಒಪ್ಕೊಂಡಿದ್ದಾರೆ. ತುಂಬಾ ಜನ ಬರ್ತಾ ಇದ್ದಾರೆ. ಈಗ ಯಾರಿಗೆ ಆದ್ರೂ ನೀವು ಶಿಕ್ಷಣವನ್ನ ನೀಡಬೇಕು ಅಂತ ಇಷ್ಟ ಇದ್ದಲ್ಲಿ ದಯವಿಟ್ಟು ಆ ಒಂದು ಲಕ್ಷ ರೂಪಾಯಿನ ನಮ್ಮಲ್ಲಿ ಇಡಿ. ಅದನ್ನ ನಾವು ಕರೆಕ್ಟ್ ರೀತಿಯಲ್ಲಿ ಯಾವುದೇ ತರದ ಅವ್ಯವಹಾರಕ್ಕೆ ಅನುವು ಮಾಡಿಕೊಡ್ತೇನೆ, ಪಕ್ಕ ಅದನ್ನ ಬಳಸ್ತೀವಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ.
ಉಗಮ ಹೇಗಾಯಿತು ಅಂತ ಕೇಳ್ತಾ, ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಯಲ್ಲಿ ಎಪ್ಪತ್ತನೇ ದಶಕದಲ್ಲಿ ಓದಿ ವಿದ್ಯಾವಂತರಾಗಿ ನೌಕರಿ ಪಡೆದು ನೌಕರಿ ನಡೆಸುವಾಗ ಆ ನಡುಗಾಲದಲ್ಲಿ ಆರಂಭಿಸಿದಂಥ ಇಂಥದ್ದೊಂದು ಸಂಸ್ಥೆ. ನಮ್ಮ ಆಶಯ ಏನಿತ್ತು ಅಂತಂದ್ರೆ ವಿದ್ಯೆ. ಯಾಕೆಂದ್ರೆ ನಾವೆಲ್ಲ ನೌಕರದಾರರು, ನಮ್ಮ ಆಸ್ತಿ ಮಕ್ಕಳು, ಮಕ್ಕಳ ಆಸ್ತಿ ವಿದ್ಯೆ. ಅದಕ್ಕಾಗಿ ವಿದ್ಯೆಯನ್ನ ಗುರಿಯಾಗಿಟ್ಟುಕೊಂಡು ಇಂತಹ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದ್ದೇವೆ. ನಮ್ಮ ಸಂಸ್ಥೆ ಆರಂಭ ಆದಾಗ ನಾವು ಕೊಟ್ಟ ಎರಡು ಕಾರ್ಯಕ್ರಮಗಳು ಅಂತ ಅಂದ್ರೆ, ಮೊದಲನೇದಾಗಿ ನಮ್ಮ ಪೂರ್ವಿಕರಿಗೆ ನಮಸ್ಕಾರ ಅಂತ. ನಮ್ಮ ಪೂರ್ವಿಕರಿಗೆ ನಮಸ್ಕಾರ ಅಂತ ಹೇಳುವಾಗ ನಮಗೆ ನಮ್ಮ ಚರಿತ್ರೆ ಗೊತ್ತಿಲ್ಲದೆ ಹೋದ್ರೆ ನಮ್ಮ ಫ್ಯೂಚರ್ ಅಥವಾ ನಮ್ಮ ಭವಿಷ್ಯ ಇರೋದಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಅರ್ಥಕೊಂಡಿದ್ದು ಅರ್ಥಕೊಂಡು ನಾವು ಮೊದಲನೇ ಕಾರ್ಯಕ್ರಮ ನಮ್ಮ ಪೂರ್ವಿಕರಿಗೆ ನಮಸ್ಕಾರ ಅಂದಾಗ ದೇವರ ದಾಸಿಮಯ್ಯನವರು ನಮ್ಮ ಗಮನಕ್ಕೆ ಬಂದರು. ಅಷ್ಟೇನು ಪ್ರಚಲಿತವಿಲ್ಲದ ಅತ್ಯಂತ ಪ್ರಭಾವಿ, ಅತ್ಯಂತ ಸಹಜವಾಗಿ ಬದುಕನ್ನ ನೋಡಿ ವಚನವನ್ನ ಬರೆದಂತಹ ಒಬ್ಬ ನೇಕಾರ ಇಲ್ಲಿಗೆ ಒಂದು ಸಾವಿರ ವರ್ಷದ ಹಿಂದೆ ದೇವರ ದಾಸಿಮಯ್ಯನವರು. ದೇವರ ದಾಸಿಮಯ್ಯನವರನ್ನ ಪ್ರ ಪ್ರಚಾರಕ್ಕೆ ತರಬೇಕು ಅಂತ ಅಂದಾಗ ನಮಗೆ ನಮಗೆ ಗಮನಕ್ಕೆ ಬಂದಿದ್ದು ಶ್ರೀನಿವಾಸ್, I A S Srinivas. ಆಗ ಅವರು ಡಿ ಪಿ ಎ ಆರ್ನ ಸೆಕ್ರೆಟರಿ ಆಗಿದ್ದರು. ಅವರ ಮೂಲಕ ನಾವು ನಮ್ಮ ಆಶಯವನ್ನು ಸರ್ಕಾರಕ್ಕೆ ತಿಳಿಸಿದಾಗ ನಮ್ಮ ನೆರವಿಗೆ ಬಂದವರು ಅಣ್ಣಯ್ಯ.
ಅಣ್ಣಯ್ಯ ಅಂದ್ರೆ ಎಂ ಡಿ ಲಕ್ಷ್ಮೀನಾರಾಯಣ್, ಇಡೀ ಜನಾಂಗದ ಈ ಅಣ್ಣಯ್ಯ ಅವರು. ಮತ್ತು ಆ ಕಾಲದಲ್ಲಿ ಆ ಕಾಲದಲ್ಲಿ ಸಚಿವೆ ಆಗಿದ್ದಂಥ ಡಾಕ್ಟರ್ ಉಮಾಶ್ರೀ ಅವರು ಕೂಡ, ಇವರೆಲ್ಲ ಪರಿಶ್ರಮದಿಂದ ದೇವರ ದಾಸಿಮಯ್ಯನವರ ಜಯಂತಿಯನ್ನ ಯುಗಾದಿ ಕಳೆದು ಐದನೇ ದಿನ ಪಂಚಮಿ ದಿನ ಈ ಒಂದು ಜಯಂತಿಯನ್ನ ಸರ್ಕಾರವೇ ಆಚರಿಸಬೇಕು, ಜಿಲ್ಲಾ ಮಟ್ಟದಲ್ಲಿ ಆಗಬೇಕು, ತಾಲೂಕು ಮಟ್ಟದಲ್ಲಿ ಆಗಬೇಕು ಅಂತ ಸರ್ಕಾರದಿಂದ ಆದೇಶ ಹೊರಡಿಸಿದ್ದು ಅವರ ಒಂದು ಪರಿಶ್ರಮದಿಂದ.
ಇದ್ದು, ನಂತರ ಗುಜರಾತ್ನ ಫಾರೆಸ್ಟ್ ರೇಂಜರ್ಸ್ ಕಾಲೇಜಿನಲ್ಲಿ ತರಬೇತಿ ಪಡೆದಿರುತ್ತಾರೆ. ತರಬೇತಿಯ ನಂತರ ಹದಿಮೂರು ವರ್ಷಗಳ ಕಾಲ ಪಶ್ಚಿಮ ಮತ್ತು ನಗರ ವಾತಾವರಣಗಳಲ್ಲಿ ಅರಣ್ಯ ಸೇವೆಯ ವಿವಿಧ ಸವಾಲುಗಳನ್ನು ಯಶಸ್ವಿಯಾಗಿ ನಿಭಾಯಿಸುತ್ತಾರೆ. ಬೆಂಗಳೂರಿನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾಗ ಐಐಎಂಬಿ.
ಬದುಕು ಇನ್ನೊಬ್ಬರಿಗೆ ಆದರ್ಶವಾಗಬೇಕು ಅನ್ನುವ ಆ ರೀತಿಯ ಬದುಕನ್ನು ನಡೆಸಿದ ಕೆಲವೇ ಕೆಲವು ವ್ಯಕ್ತಿತ್ವಗಳಲ್ಲಿ ಡಾಕ್ಟರ್ ಉಮಾಶ್ರೀ ಕೂಡ ಒಬ್ಬರು. ಒಂದು ಕಡೆ ಚಲನಚಿತ್ರ ರಂಗಭೂಮಿಯ ಹಿನ್ನೆಲೆಯಲ್ಲಿ ಬೆಳೆದು ಬಂದದ್ದು, ಆದರೆ ಅದರ ಮೂಲಕ ಹಲವು ರೀತಿಯ ಹೆಗ್ಗಳಿಕೆಯನ್ನ ಪಡೆದು ಪುರಸ್ಕಾರಗಳ ಸರಮಾಲೆಯನ್ನ ಹಾಕೊಂಡಿದ್ದು, ಮತ್ತೊಂದು ಕಡೆ ರಾಜಕೀಯ ಪ್ರವೇಶದ ಮೂಲಕ ಸಮುದಾಯಕ್ಕೋಸ್ಕರ ಮಾಡಿದಂತ ಕೆಲಸಕ್ಕೆ ಜಸ್ಟ್ ಒಂದು ಸಣ್ಣ ಗೌರವ ಮಾಡಿದ್ದೇ ಆ ಒಂದು ನೂರು ವರ್ಷಗಳ ಸೆಂಟಿನರಿ ಸಂಭ್ರಮವನ್ನ ಸಂಭ್ರಮಿಸೋದಕ್ಕೆ ಸಾಧ್ಯ. ಅಲ್ಲಿ ಹಲವು ರೀತಿಯ ಜನೋಪಯೋಗಿ ಸಮುದಾಯದ ಶಕ್ತಿಯಾಗಿ ಕೆಲಸವನ್ನು ನಿರ್ವಹಿಸುವಂತಹ ಹೆಗ್ಗಳಿಕೆ ಅದೆಲ್ಲದಕ್ಕೂ.